Hi teacher.
Good morning.
Good morning, teacher.
ಈಗ ನಿಮಗೆ ಎಲ್ಲರಿಗೂ ಒಂದು ಟಾಸ್ಕ್ ಕೊಡ್ತೇನೆ. ಏನಂದ್ರೆ, ನೀವು ಏ- ಈಗ ಎಲ್ಲರೂ ಬೆಳಗ್ಗೆ ಎದ್ದು ಸ್ಕೂಲಿಗೆ ಬರ್ತೀರಿ. ಹಾ, ಎಲ್ಲರೂ ಒಂದೊಂದು ಗುರಿ ಐತೆ ಇಲ್ಲ ನಿಮಗ?
ಐತ್ರಿ.
ಏನ್ರ ಒಂದ್ ಆಗ್ಬೇಕಂತ ಹೇಳಿ ಗುರಿ ಇಟ್ಕೊಂಡು ಸ್ಕೂಲಿಗೆ ಬರಾತಿರಲ್ಲ?
ಹಾಂ.
ಎಲ್ಲರಿಗೂ ಕೇಳ್ತೀನಿ, ಯಾರ್ಯಾರು ಏನೇನ್ ಆಗ್ಬೇಕಂತ ಹೇಳಿ ಹೇಳ್ಬೇಕು ನೀವು. ಹಾ, ಹೇಳ್ತೀರಿ? ಹಾ, ಫಸ್ಟ್ ನಂದಿನಿದಿಂದ ಸ್ಟಾರ್ಟ್ ಮಾಡೋಣ. ನೀವು ಆ, ಶಿಕ್ಷಣ ಕಲಿತ ಮುಂದೆ ಏನ್ ಆಗ್ಬೇಕಂತ ಹೇಳಿ ಗುರಿ ಇಟ್ಕೊಂಡಿರಿ ಹೇಳ್ಬೇಕು. ನಂದಿನಿ, ಹೇಳ್ತೇನೆ. ಏನ್ ಆಗ್ಬೇಕರಿ ಅಂತ ಹೇಳಿ ಸ್ಕೂಲಿಗೆ ಬರಾತೀರಿ?
Teacher.
Good. ನೀನು?
ನಾನು.
Good, very good. ನೀ ಏನಾಗ್ಬೇಕಂತ ಆಸೆ ಐತಿ?
ಟೀಚರ್.
ಗುಡ್. ನೀನು?
ಟೀಚರ್.
ಎಲ್ಲರೂ ಟೀಚರ್ನ? ಹಾ, ನೀ ಏನಾಗ್ಬೇಕಂತ ಆಸೆ ಐತಿ?
ನಾ ಆರ್ಮಿ.
ಗುಡ್. ಆರ್ಮಿ ಆಗ್ಬೇಕಂತ, ಸೈನಿಕ ಆಗ್ಬೇಕಂತ ಆಸೆ ಐತಿ ತಾವು. ನಿನಗ?
ನನಗೂ ಆರ್ಮಿ.
ನಿನಗೂ ಆರ್ಮಿನ? ಹಾ, ಗುಡ್. ಎದ್ದೆ. ನಿಂಗೇನ್ ಆಸೆ ಐತಿ?
ಆರ್ಮಿ.
ಗುಡ್. ನೀನು ಮಲ್ಲು?
ಆರ್ಮಿ.
ಗುಡ್. ಎಲ್ಲಾರು ಸೈನಿಕರ ಆಗ್ಬೇಕಂತ ಆಸೆ ಐತಿ. ಜ್ಯೋತಿ?
ನಾನು ಪೊಲೀಸ್.
ಹಾ, ವೆರಿ ಗುಡ್. ನೀನು?
ನಾನು ಪೊಲೀಸ್.
ಹಾ. ನೀವು ಇದೆಲ್ಲ ಆಗ್ಬೇಕಾದ್ರೆ ಏನ್ ಮೊದಲು ಏನ್ ಮಾಡ್ಬೇಕು ನೀವ? ಹಾ? ಸಾಲಿ ಬರ್ಲಿಲ್ಲ ಅಂದ್ರೆ, ಅಭ್ಯಾಸ ಮಾಡ್ಲಿಲ್ಲ ಅಂದ್ರೆ ಇವೆಲ್ಲ ಆಗ್ಲಕ್ ಬರ್ತೈತಿ?
ಇಲ್ರಿ.
ಏನ್ ಮಾಡ್ಬೇಕು?
ಸಾಲಿ.
ಹ್ಮ್, ದಿವ್ಸ ಸಾಲಿ ಬರ್ಬೇಕು. ಮತ್ ಟೀಚರ್ ಹೇಳಿದ್ರಂತ ಎಲ್ಲಾ ಹೋಮ್ವರ್ಕ್ ಕರೆಕ್ಟ್ ಆಗಿ ಮಾಡ್ಬೇಕು.
ಹಾಂ ರೀ.
ಮತ್ ಪಾಠ ಹೇಳ ಸರಿಯಾಗಿ ಕೇಳ್ಬೇಕು ಅಂತ ಎಲ್ಲ ಚಂದಾಗಿ ಕಲಿತ್ರಂದ್ರ ಏನಾಗ್ತೈತಿ?
ಹಾಂ.
ನೀವು ಟೀಚರ್, ಪೊಲೀಸ್, ಸೈನಿಕರ ಆಗ್ಲಕ್ ಸಾಧ್ಯ ಐತಿ. ಇವತ್ತ ಏನ್ ಹೇಳಿದ್ರು ಅಂದ್ರ ವೃತ್ತಿಗಳು. ಅವಕ್ಕೆಲ್ಲ ಏನಂತ ಕರಿತೀವಿ ಅಂದ್ರ ನಾವ ವೃತ್ತಿಗಳು ಅಂದ್ರ, ವೃತ್ತಿ ಅಂದ್ರ ಕೆಲಸ.
ಸಾಕ್ಷಿ ಕೊಡು.
ವೃತ್ತಿ ಅಂದ್ರೆ ಏನು? ಕೆಲಸ. ಕೆಲಸ ಇರ್ಲಾರ ಹೊಟ್ಟೆ ತುಂಬತೈತಿ ನಮಗ? ಎಲ್ಲರೂ ಒಂದೊಂದು ಉದ್ಯೋಗ ಇರ್ಲೇಬೇಕು. ಉದ್ಯೋಗ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಹೊಟ್ಟೆ ತುಂಬತೈತೆ? ಇಲ್ಲ. ವೃತ್ತಿ ಅಂದ್ರೆ ಏನು? ಕೆಲಸ. ವೃತ್ತಿಗಳು. ವೃತ್ತಿಗಳು ವೃತ್ತಿಗಳು ಅಂದ್ರೆ ಕೆಲಸಗಳು, ಉದ್ಯೋಗಗಳು ಅಂದಂಗ. ಈಗ ಫಸ್ಟಿಗೆ ಏನೈತಿ? ಸೈನಿಕ.
ಈಗ.
ಯಾರು ಹೇಳಿದ್ರು ಸೈನಿಕ ಆಗ್ಬೇಕಂತ? ಮಾರುತಿ, ಕಾರ್ತಿಕ್, ಇಬ್ರು ಕಾರ್ತಿಕ್ಗಳು, ಆಮೇಲೆ ಮಾಣಿಕ. ಏನಾಗ್ಬೇಕಂತ ಹೇಳಿ ಆಸೆ ಐತಿ ನಿಮ್ಗ?
ಸೈನಿಕ.
ಸೈನಿಕ ಆಗ್ಬೇಕಂತ ಹೇಳಿ ಆಸೆ ಐತಿಲ್ಲ? ಸೈನಿಕ ಅಂದ್ರೆ ಏನು? ಯಾರು ಸೈನಿಕ ಅಂದ್ರೆ ಯಾರು?
ಆರ್
ಅವ್ರ ಕೆಲಸ ಏನ?
ಬ
ಹ? ದೇಶವನ್ನ ಕಾಯುವವ್ರು ಯಾರು?
ಸೈನಿಕ.
ಸೈನಿಕರು. ಬೇರೆ ದೇಶದವರು ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡ್ರಂದ್ರ ಅವ್ರನ್ನ ಬಂದೂಕ್ಲೆ ಶೂಟ್ ಮಾಡ್ಬಿಡ್ತಾರ ಅವ್ರು.
ಹಾಂ.
ಎಲ್ ಎಲ್ ನಿಂತಿರ್ತಾರಂದ್ರ ನಮ್ಮ ದೇಶದ ಬೌಂಡ್ರಿ ಬೌಂಡ್ರಿ ಒಳಗ್ ನಿಂತಿರ್ತಾರ ಅವ್ರು.
ಹಾಂ.
ಬೇರೆ ದೇಶದಿಂದ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡ್ರಂದ್ರ ಅವ್ರನ್ನೆಲ್ಲ ಶೂಟ್ ಮಾಡಿಬಿಡ್ತಾರ. ಅವರೆಲ್ಲ ಅಲ್ಲಿ ಅದಾರ ಅಂತ ಹೇಳಿ ನಾವ್ ಇಲ್ಲಿ ಆರಾಮಾಗಿದ್ದೆವು. ಅವ್ರ ಮತ್ತ ಅಲ್ಲಿ ಇರ್ಲಿಲ್ಲ ಅಂದ್ರ ಬೇರೆ ದೇಶದವ್ರು ನುಗ್ಗಿ ಬಂದ್ ಬಿಡ್ತಿದ್ರ ನಮ್ಮ ಮ್ಯಾಲ, ನಮ್ನೆಲ್ಲ ಕೊಂದ್ ಬಿಡ್ತಿದ್ರ ಅವ್ರು. ಸೈನಿಕರಿಂದ ನಾವು ಉಳ್ದಿವಿಲ್ಲ. ಆ ಸೈನಿಕರ ಕೆಲಸ ಏನಂದ್ರ ದೇಶ ಕಾಯುವುದು. ದೇಶ ಕಾಯುವವರು ಯಾರು? ಸೈನಿಕರು.
ಫೋರ್
ಎಲ್ಲಿ ಚಿತ್ರ? ಹಾ, ಇಲ್ಲ ಐತ್ ನೋಡ್. ಸೈನಿಕ ಕಾಣಿಸ್ತಾರ? ಆ, ಸೈನಿಕರ ಕೆಲಸ ಏನು? ದೇಶವನ್ನ ಕಾಯುವುದು. ಎರಡನೇದು ವೈದ್ಯ, ಡಾಕ್ಟರ್ ಆಗ್ಬೇಕಂತ ಯಾರು ಹೇಳಿಲ್ಲ ಇದ್ರೊಳಗ. ಯಾಕ? ಹಾ, ನಿಮ್ಗೆ ಯಾರಿಗೆ ಡಾಕ್ಟರ್ ಆಗೋದು ಇಷ್ಟ ಇಲ್ಲ? ಇಲ್ಲ. ಡಾಕ್ಟರ್ನ ಚಲೋನ ಕೆಲಸ ಅದು.
ಹಾಂ.
ಯಾಕಂದ್ರ ನಮಗ್ ಏನ್ರ ಆರಾಮ್ ತಪ್ಪಿತಂದ್ರ ನಮ್ನೆಲ್ಲ ಗುಣಮುಖ ಮಾಡೋರು ಯಾರು? ಡಾಕ್ಟರ್, ವೈದ್ಯರು.
ಡಾಕ್ಟರ್.
ನಾವು ಡಾಕ್ಟರ್ಗೆ ಏನಂತ ಕರಿತೀವ? ವೈದ್ಯ. ವೈದ್ಯರ ಕೆಲಸ ಏನಂದ್ರ ರೋಗಿಗಳನ್ನ ಗುಣಮುಖರನ್ನಾಗಿ ಮಾಡೋದು. ವೈದ್ಯರ ಕೆಲಸ ಏನು? ರೋಗಿಗಳನ್ನ ಗುಣಮುಖರಾಗಿ ಮಾಡೋದು. ಈಗ ನಮ್ಗೊಂದ್ ಕೆಮ್ಮು ಹತ್ಲಿ, ನೆಗಡಿ ಬರ್ಲಿ, ಒಂದ್ ಏನ ಆರಾಮ್ ತಪ್ಪಿತಂದ್ರ ನಾವ್ ಯಾರ ಹತ್ರ ಹೋಗ್ತೀವೋ? ಮನ್ಯಾಗ ಕೂತ್ರ ಆರಾಮ್ ಆಗ್ತೈತೇನ?
ಇಲ್ರಿ.
ಇಲ್ಲ. ಎಲ್ಲಿ ಹೋಗ್ತೀವಿ ನಾವ? ದವಾಖಾನಿಗೆ ಹೋಗ್ತೀವಿಲ್ಲ.
ಹಾಂ.
ದವಾಖಾನೆಗೆ ಯಾರು ಇರ್ತಾರ?
ಡಾಕ್ಟರ್.
ಡಾಕ್ಟರ್ ಇರ್ತಾರು. ಅವರು ನಮಗ ಔಷಧ ಗುಳಿಗೆ ಕೊಟ್ರಂದ್ರ ನಾವ್ ಆರಾಮ್ ಆಗ್ತೀವಿ. ಮತ್ತ್ ಸ್ಕೂಲಿಗೆ ಬರ್ಲಾಕ ಇದು ಆಗ್ತೈತಿಲ್ಲ ನಮಗ, ಆರಾಮಾಗಿ ಸ್ಕೂಲಿಗೆ ಬರ್ತೀವಿಲ್ಲ.
ಹಾಂ.
ಅದ ನಮ್ ಕೆಮ್ಮ ನೆಗಡಿ ಉರಿ ಅದು ಬರ್ಲಾತ್ರ ನಮ್ ಮನ್ಯಾಗ ಕೂತ್ರ ಆರಾಮ್ ಆಗುದಿಲ್ಲ ಅದ.
ಹಾಂ.
ಮೂರನೇದ್ ರೈತ.
ಟೀಚರ್, ಅದನ್ನ ರೈಟ್ ಹಾಕ್ರಿ.
ರೈತ ರೈತನು ಅದು ಒಂದು ಉದ್ಯೋಗನ ಅದ. ನೀವ್ ಹೆಂಗ ಟೀಚರ್ ಆಗ್ಬೇಕು, ಟೀಚರ್ ಆಗ್ಬೇಕು, ಸೈನಿಕ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತ ಹೇಳ್ತಿರ್ಲ, ರೈತ ಆಗ್ಬೇಕಂದ್ರುನು ಅದು ಒಂದ್ ಹೆಮ್ಮೆನ.
ಹಾಂ ರೀ ಟೀಚರ್, ಅನ್ನದಾತ ರೀ.
ರೈತ ಆಗುದನು ಅದು ಒಂದು ಉದ್ಯೋಗನ. ಮತ್ತ ರೈತ ಬೆಳೆಯೋದು ಬೆಳಿ ಬರ್ಲಿಲ್ಲ ಅಂದ್ರ ನಾವ್ ಬೆ ರೈತ ಬೆಳೆದ್ ಬೆಳಿ ತಿನ್ಲಿಲ್ಲ ಅಂದ್ರ ಬದುಕ್ತೀವಿ ನಾವು? ಇಲ್ಲ. ಪ್ರತಿಯೊಬ್ರು ಏನಿದ್ರನು ಅವ್ರ ರಾಷ್ಟ್ರಪತಿ, ಮುಖ್ಯಮಂತ್ರಿ ಏನಿದ್ರನು ಅವ್ರಿಗೆಲ್ಲ ಏನ್ ಬೇಕು? ರೈತ ಬೆಳೆದು ಬೆಳಿನ ಬೇಕು ಅವ್ರಿಗೆ. ಪ್ರೈಮ್ ಮಿನಿಸ್ಟರ್ ಇದ್ರನು ಏನ್ ಬೇಕು ಅವ್ರಿಗೆಲ್ಲ? ರೈತ ಬೆಳೆದ ಬೆಳಿನ ತಿನ್ಬೇಕು ಅವ್ರು. ಬಂಗಾರ ತಿನ್ಲಕ್ ಆಗ್ತೇನ? ಇಲ್ಲ. ಅದಕ್ಕ ರೈತ ಅದು ಒಂದು ಏನು ಉದ್ಯೋಗನ ಅದು. ನಾಲ್ಕನೇದೇನು? ಚಾಲಕ. ಚಾಲಕ ಚಾಲಕ ಅಂದ್ರ ಏನು? ಚಾಲಕ ಅಂದ್ರ ಬಸ್ ಡ್ರೈವರ್ಗೆ ನಾವ್ ಏನಂತ ಕರಿತೀವಿ? ಒಟ್ಟ ವಾಹನ ಓಡಿಸೋರಿಗೆ ನಾವು ಚಾಲಕರು ಅಂತ ಕರಿತೀವಿ.
ಚ
ಚಾಲಕ ಅಂದ್ರೆ ಏನು? ಡ್ರೈವರ್.
ಇಂಗ್ಲಿಷ್ ಒಳಗ ಡ್ರೈವರ್ ಅಂತ ಕರಿತೀವಿ, ಕನ್ನಡ ಒಳಗ ಚಾಲಕ. ಬಸ್ ಡ್ರೈವರ್ಗೆ ಏನಂತ ಕರಿತೀವಿ ನಾವು?
ಚಾಲಕ.
ಚಾಲಕ. ಮತ್ ನಾವ್ ಬಸ್ಗಳದು ಇರ್ಲಿಲ್ಲ ಅಂದ್ರೆ ನಮ್ಗೆ ಊರಿಂದ ಊರಿಗೆ ಅಡ್ಡಾಡ್ಲಕ್ ಆಗ್ತೈತಿ? ಇಲ್ಲ. ಚಾಲಕರ ಕೆಲಸ ಏನು? ನಮ್ಮನ್ನ ಒಂದ ಊರಿಂದ ಇನ್ನೊಂದು ಊರಿಗೆ ಒಯ್ತಾರ ವಾಹನದ ಮೂಲಕ ಮೂಲಕ. ಎಲ್ಲರಿಗೂ ಗಾಡಿ ಹೊಡ್ಲಕ್ ಬರೋದಿಲ್ಲ. ಚಾಲಕರಿದ್ದವ್ರಿಗೆ ಅಷ್ಟ ಗಾಡಿದ ಎಕ್ಸ್ಪೀರಿಯನ್ಸ್ ಇರ್ತೈತೆ ಅಲ್ಲಿ ಕೊಡೋದು. ಎಲ್ಲರಿಗೂ ನಾವು ನಾವು ಬಸ್ ಹೊಡಿತೀವಿ ಅಂದ್ರೆ ಬರೋದಿಲ್ಲ ಅದು. ಅದು ಕಲಿಬೇಕಾಗ್ತದೆ ಅದನ್ನು. ಅದು ಒಂದೇನು ಉದ್ಯೋಗನ. ಸೈನಿಕ, ವೈದ್ಯ, ರೈತ, ಚಾಲಕ. ಚಾಲಕ ಅಂದ್ರೆ ಏನ್ ಗೊತ್ತೈತಾ?
ಹಾ.
ಏನ್ ಹೇಳ್ರಿ?
ಡ್ರೈವರ್.
ಹಾ, ಡ್ರೈವರ್. ಐದನೇದು ಶಿಕ್ಷಕ. ಹ್ಮ್ ಶಿಕ್ಷಕ.
ಅಂದ್ರೆ ಟೀಚರ್ ರೀ.
ಹಾ, ಶಿಕ್ಷಕ ಅಂದ್ರೆ ಏನು?
ಟೀಚರ್.
ಟೀಚರ್. ಆಲ್ಮೋಸ್ಟ್ ಎಲ್ಲರೂ ಏನ್ ಆಗ್ಬೇಕಂತ ಹೇಳಿದ್ರಿ ಈಗ? ಟೀಚರ್ ಆಗ್ಬೇಕಂತ ಹೇಳಿದ್ರಲ್ಲ.
ಟೀಚರ್.
ಟೀಚರ್ ಅಂದ್ರೆ ಅಷ್ಟು ಇಷ್ಟ ನಿಮ್ಗೆ, ಹೌದಿಲ್ಲ? ಹಂಗ ಆಗ್ಲಕ್ ಆಗ್ತೈತಿ ಟೀಚರ್?
ಹಾಂ ರೀ. ಹಾಂ.
ಏನ್ ಮಾಡ್ಬೇಕು? ಹಂಗೂ ಅಭ್ಯಾಸ, ಸಾಲಿ ಬರ್ಬೇಕು, ಅಭ್ಯಾಸ ಮಾಡ್ಬೇಕು, ಹೋಮ್ವರ್ಕ್ ಮಾಡ್ಬೇಕು. ಚಲೋದಾಗಿ ಅಭ್ಯಾಸ ಮಾಡ್ರಂದ್ರ, ಸಾಲಿ ಕಲತ್ರಂದ್ರ ನೀವು ಟೀಚರ್ ಆಗಿ ಇನ್ನೊಬ್ರು ಮತ್ ನಿಮ್ಮ ಮಕ್ಕಳಿಗೆ ಕಲಿಸ್ಲಕ್ ಆಗ್ತೈತಿ. ಇದು ಶಿಕ್ಷಕರ ಕೆಲಸ ಏನು? ಮಕ್ಕಳಿಗೆ ಪಾಠ ಹೇಳ್ಕೊಡೋದು. ನಾವ್ ಯಾರೀಗ ಶಿಕ್ಷಕರೇ? ನಾವ್ ಏನ್ ಮಾಡತ್ತೀನಿ ಈಗ?
ಪಾಠ.
ಪಾಠ ಹೇಳ್ಕೊಡತ್ತೀನಿಲ್ಲ? ಹಂಗ ಶಿಕ್ಷಕರ ಕೆಲಸ ಏನಂದ್ರೆ ಪಾಠ ಹೇಳ್ಕೊಡೋದು, ಮಕ್ಕಳಿಗೆ ಪಾಠ ಹೇಳ್ಕೊಡೋದು ಶಿಕ್ಷಕರ ಕೆಲಸ. ಆರನೇ ಪೈಲಟ್. ಪೈಲಟ್ ಪೈಲಟ್ ಅಂದ್ರೆ ಯಾರು? ಪೈಲಟ್ ಅಂದ್ರ ವಿಮಾನ ಓಡಿಸೋರಿಗೆ ನಾವ್ ಏನಂತ ಕರಿತೀವಿ?
ಪೈಲಟ್.
ಪೈಲಟ್.
ಪೈಲಟ್ ಅಂತ ಕರಿತೀವಿ. ಬಸ್ ಓಡಿಸೋರಿಗೆ ಚಾಲಕರು ಅಂತ ಕರಿತೀವಿ, ಹೌದಿಲ್ಲ? ವಿಮಾನ ಓಡಿಸೋರಿಗೆ ಏನಂತ ಕರಿತೀವಿ?
ಪೈಲಟ್.
ಪೈಲಟ್. ಇಲ್ಲಿ ಡ್ರೈವರ್ ಅಂತ ಕರಿತೀವಿ, ಅಲ್ಲಿ ಪೈಲಟ್ ಅಂತ ಕರಿತೀವಿ. ತಿಳಿತಾ?
ಹಾ.
ಹಾಂ.
ಪೈಲಟ್ ಅಂದ್ರೆ ಯಾರಿಲ್ಲಿ? ವಿಮಾನ ಓಡಿಸುವವರು. ಇನ್ನೊಂದ್ ಇವೆಲ್ಲ ಉದ್ಯೋಗಗಳ ಪರಿಚಯ ಆಯ್ತು ನಿಮಗ?
ಆ.
ಹಾಂ ರೀ.
ನೀವು ಇದರಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಸಾಲಿ ಕಲಿತ. ನಿಮಗೆ ಯಾವ್ದಾದ್ರೊಳಗೆ ನಿಮಗೆ ಇಂಟ್ರೆಸ್ಟ್ ಇರ್ತೈತಲ್ಲ, ಅದನ್ನ ಆಗ್ಬೋದು ನೀವು.
ಹಾ. ಹಾ.
ತಿಳಿತಾ?
ಹಾ.
ವೃತ್ತಿಗಳು ಅಂದ್ರೆ ಏನು? ಉದ್ಯೋಗಗಳು, ಕೆಲಸ.
ಗಳು.
ವೃತ್ತಿ ಅಂದ್ರೆ ಏನು? ಕೆಲಸ. ಆ, ವೃತ್ತಿಗಳು ಯಾವ್ಯಾವು? ಸೈನಿಕ, ವೈದ್ಯ, ರೈತ, ಚಾಲಕ, ಶಿಕ್ಷಕ, ಪೈಲಟ್.
ಯ ಈತ ಶಿಕ್ಷಕ. ಶಿಕ್ಷಕ. ಇಲ್ಲ.
ಇನ್ನೊಂದ್ಸಲ ಹೇಳ್ರಿ ವೃತ್ತಿಗಳು, ನನ್ನ ಜೊತೆಗೆ ಹೇಳ್ರಿ ವೃತ್ತಿಗಳು.
ಗಳು.
ಹಾ.
ಸೈನಿಕ, ವೈದ್ಯ, ವೈದ್ಯ, ರೈತ, ಚಾಲಕ, ಶಿಕ್ಷಕ,
ವೈದ್ಯ.
ಪೈಲಟ್.
ಪೈಲಟ್.
ಸೈನಿಕನ ಕೆಲಸ ಏನು?
ಸೈನಿಕ ಏನ್ ಮಾಡ್ತಾನ?
ಬೌಂಡ್ರಿ ಮ್ಯಾಗ ನಿಂತ್ರಿ.
ಹಾ, ದೇಶವನ್ನ ಕಾಯುವುದು ಯಾರ ಕೆಲಸ? ಸೈನಿಕರ ಕೆಲಸ. ಏನ್ ಮಾಡ್ತಾನ ಸೈನಿಕ? ಹಾ, ದೇಶವನ್ನ ಕಾಯುವುದು. ವೈದ್ಯರ ಕೆಲಸ ಏನ? ವೈದ್ಯರ ಕೆಲಸ ಏನ?
ಡಾಕ್ಟರ್.
ಹಾ, ಏನ್ ಏನ್ ಮಾಡ್ತಾರ ಅವ್ರ? ಹಾ, ಉರಿ ಅದು ಬಂದ್ರ
ನೆಗಡಿ ಬಂದಾಗ ದೂರ ದವಾಖಾನೆ ಹೋದಾಡ್ರಿ, ಆರಾಮ ಸಾಲಿ ಬರಾತೈತಿ.
ಹಾ ನೋಡಿ, ಪೇಷಂಟ್ಗಳನ್ನ ಗುಣಮುಖರನ್ನಾಗಿ ಮಾಡೋದು ಯಾರ ಕೆಲಸ? ವೈದ್ಯರ ಕೆಲಸ. ರೈತರ ಕೆಲಸ ಏನು?
ಎಲ್ಲ ಹೊಲ್ದಾಗಿನ ಕೆಲಸ ಮಾಡುದ್ರಿ.
ಹಾ, ಬೆಳೆ ಬೆಳೆಯುವುದು ಯಾರ ಕೆಲಸ?
ರೈತ.
ರೈತರ ಕೆಲಸ. ಚಾಲಕ, ಚಾಲಕನ ಕೆಲಸ ಏನು?
Bus.
ಹಾ,
Bus.
Bus ಹೊಡ್ಯಾವನ್ರಿ.
Bus.
Bus driver. ಒಂದ್ ಊರಿಂದ ಇನ್ನೊಂದು ಊರಿಗೆ ವೈದ್ಯ ಯಾರ ಕೆಲಸ?
ಬಿಟ್ ಬರ್
ಚಾಲಕರ ಕೆಲಸ. ಶಿಕ್ಷಕರ ಕೆಲಸ ಏನು?
Teacher ಪಾಠ.
ಕಲ್ಸುದ್ರಿ, ಪಾಠ ಕಲ್ಸುದ್ರಿ.
ಹಾ, ಪಾಠ ಹೇಳ್ಕೊಡುದು. ಪೈಲಟ್,
ವಿಮಾನ.
ಓದುರಿ.
ಆ ವಿಮಾನವನ್ನ ಓಡಿಸೋರಿಗೆ ಏನಂತ ಕರಿತೀವಿ ನಾವು?
ಪೈಲಟ್.
ಪೈಲಟ್. ತಿಳಿತಿದ?
ಹಾ.
ನಾ ಈಗ ನೀವ ಹೇಳ್ತೀರಿ, ನಾ ಈಗ ಕೇಳ್ಕೊತ ಹೋಗ್ತಾನ. ವಿಮಾನ ಓಡಿಸೋರಿಗೆ ಏನಂತ ಕರಿತಾರು?
ಪೈಲಟ್.
ಲೇಟ್.
ಎಲ್ಲಾರು ಒಟ್ಟಿಗೆ ಹೇಳ್ತಾನ. ವಿಮಾನ ಓಡಿಸೋರಿಗೆ ಏನಂತ ಕರಿತಾರು?
ಪೈಲಟ್.
ಗುಡ್. ಮಕ್ಕಳಿಗೆ ಪಾಠ ಹೇಳ್ಕೊಡೋರಿಗೆ ಏನಂತ ಕರಿತಾರು?
ಟೀಚರ್.
ಗುಡ್. ಆಮೇಲೆ ಬಸ್ ಓಡಿಸೋರಿಗೆ ಏನಂತ ಕರಿತಾರು?
ಚಾಲಕ.
ಆ, ದೇಶವನ್ನ ಕಾಪಾಡುವವರು, ದೇಶದ ರಕ್ಷಣೆ ಮಾಡುವವ್ರಿಗೆ ಏನಂತ ಕರಿತಾರು?
ಸೈನಿಕ.
ಆಮೇಲೆ ರೋಗಿಗಳನ್ನ ಗುಣಮುಖರನ್ನಾಗಿ ಮಾಡೋರು ಯಾರ್ ಯಾರ ಕೆಲಸ?
ವೈದ್ಯ.
ಹಾ, ವೈದ್ಯ. ಬೆಳೆ ಬೆಳೆಯುವುದು ಯಾರ ಕೆಲಸ?
ರೈತ.
ರೈತ.
ರೈಟ್.
ಹಾ, ರೈತ. ಈಗ ಗೊತ್ತಾಯ್ತು?
ಹಾರಿ.
ಹಾರಿ.
ಆ ವೃತ್ತಿಗಳ ಹೆಸರಿನ ಹೇಳ್ರಿ ನೋಡಿ ಎಲ್ಲ. ಸೈನಿಕ,
ಈಗ ವೈದ್ಯ,
ಹಾ,
ರೈತ, ಚಾಲಕ, ಶಿಕ್ಷಕ,
ರೈತ, ಚಾಲಕ, ಸೈನಿಕ,
ಹ್ಮ್
ಶಿಕ್ಷಕ, ಪೈಲಟ್.
ಪೈಲಟ್.
ಪೈಲಟ್. ಇಲ್ಲಿ ನಿಮ್ ಪುಸ್ತಕ ಒಳಗೆ ಏನ್ ಮಾಡ್ಯಾರಂದ್ರ ಇಲ್ಲಿ ಉದ್ಯೋಗಗಳನ್ನ ಕೊಟ್ಟಾರ, ಹೌದಲ್ಲ?
ಹಾ.
ಹಾ ರೀ.
ಉದ್ಯೋಗಗಳನ್ನ ಕೊಟ್ಟಾರು, ಇಲ್ಲಿ ಚಿತ್ರಗಳನ್ನ ಕೊಟ್ಟಾರ.
ಹಾ.
ಆ ಉದ್ಯೋಗಗಳ ಮುಂದ ಅವು ಚಿತ್ರಗಳಿಲ್ಲ, ಉದ್ಯೋಗ ಉದ್ಯೋಗಕ್ಕೆ ಸಂಬಂಧಪಟ್ಟ ಚಿತ್ರಗಳಿಲ್ಲ ಅಲ್ಲಿ, ಬೇರೆ ಬೇರೆ ಅದಾವು.
ಹಾ. ಹಾ. ಹಾ.
ನೀವು ಆ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಚಿತ್ರಗಳಿಗೆ ಹೊಂದಿಸ್ಬೇಕು.
ಹ್ಮ್.
ತಿಳಿತು? ಫಸ್ಟಿಗೆ ಏನೈತಿ? ಸೈನಿಕ ಐತಿ.
ಹ್ಮ್.
ಸೈನಿಕ ಅಂದ್ರ ಎಲ್ಲಿ ಗೆರೆ ಹೊಡೆದು ಹೊಂದಿಸ್ಬೇಕು?
ಅಲ್ಲಿ.
ಹಾ, ಇಲ್ಲಿ ಇಲ್ಲಿ ಸೈನಿಕ ನಿಂತಾನಿಲ್ಲ, ಇದಕ್ಕ ಇಲ್ಲಿ ಹೊಂದಿಸ್ಬೇಕು.
ಹಾಂ.
ಎರಡನೇದ್ ವೈದ್ಯ.
ಅಲ್ಲಿ. ಅಲ್ಲಿ.
ಹಾ, ಇಲ್ಲಿ ಡಾಕ್ಟರ್ ಅದಾರಿಲ್ಲ, ಇಲ್ಲಿ ಹೊಂದಿಸ್ಬೇಕು.
ಹಾಂ.
ರೈತ,
ಇಲ್ಲಿ.
ಹಾ, ಇಲ್ಲಿ ನೋಡಿ ನೇಗಿಲ್ ಹಿಡ್ಕೊಂಡು ನಿಂತಾನಿಲ್ಲ.
ಹಾಂ.
ಚಾಲಕ, ಹಾ, ಇಲ್ಲಿ
ಅಲ್ಲಿ.
ಅಲ್ಲಿದಾರೆ.
ಗಾಡಿ ಹೊಡೆತಾನಿಲ್ಲ.
ಹಾಂ.
ಶಿಕ್ಷಕ,
ಇಲ್ಲಿದಾರ ನೋಡ್ರಿ.
ಅಲ್ಲಿ.
ಶಿಕ್ಷಕರು ಎಲ್ಲಿದಾರು?
ಇಲ್ದಾರಿ.
ಹಾ, ಇಲ್ಲಿ. ಆಮೇಲೆ ಲಾಸ್ಟ್ ಪೈಲಟ್.
ಇಲ್ಲ.
ಅಲ್ಲಿ.
ವಿಮಾನ ಎಲ್ಲೈತಿ? ಇಲ್ಲಿ ನೋಡಿ, ವಿಮಾನ ಹೊಡೆಯವ್ರಿಗೆ ಏನಂತ ಕರಿತೀವಿ ನಾವು?
ಚಾಲು. ಪೈಲಟ್.
ಪೈಲಟ್.
ಪೈಲಟ್. ಹಾ, ಬರಿತೀರಿ, ಬರ್ಕೋತೀರಿ ಇದನ್ನ?
ಹಾ.
ಹಾ, ಬರಿ.